Hello friends, good afternoon ಎಲ್ಲರಿಗೂ. Welcome back to my channel JVC vlogs. ಇವತ್ತು ನಾನು ತಾಯಿಗೆ ತಕ್ಕ ಮಗ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಿದ್ದೀನಿ. ಈ ಸಿನಿಮಾ 1978ರಲ್ಲಿ ತೆರೆ ಮೇಲೆ ಬಂದಿದೆ. ಇದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ನಟಿಸಿದ್ದಾರೆ. ಹಾಗೆ ಅವರೇ ಕೂಡ ಹಾಡು ಕೂಡ ಹಾಡಿದ್ದಾರೆ. ಅವರ ಹಾಡನ್ನು ಈಗ ನಾನು ನನ್ನ ಧ್ವನಿಯಲ್ಲಿ ಹಾಡ್ತೀನಿ. ನಾನೇನು ಸಂಗೀತ ಕಲ್ತಿಲ್ಲ, ಯಾವಾಗಲೂ ಹಾಡ್ತಾ ಇರಲಿಲ್ಲ. ಮನೆಯಲ್ಲಿ ನಾನು ಯಾವಾಗಲೂ ಹಾಡನ್ನು ಹೇಳ್ತಾ ಓಡಾಡ್ತಿದ್ದೆ. ಹಾಗಾಗಿ ಈಗ ನಿಮ್ಮ ಎದುರಿಗೆ ಈ ಒಂದು ತಾಯಿಗೆ ತಕ್ಕ ಮಗ ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತೀನಿ. ರಾಗ ತಾಳ ಎಲ್ಲೆಲ್ಲಿ ತಪ್ತತೋ ಗೊತ್ತಿಲ್ಲ, ಆದ್ರೆ ಹಾಡಬೇಕು ಅಂತ ಅನಿಸ್ತತಿ, ಹಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ಈ ಒಂದು ಸಾಂಗಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಬನ್ನಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿರಿ. ಓಕೆ. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು, ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ಎಲ್ಲ ಕಾಲವೂ ವಸಂತವಾದರೆ ಋತುವಿನ ಸೊಗಸೇ ಸೊಗಸು. ಎಲ್ಲ ಕಾಲವೂ ವಸಂತವಾದರೆ ಋತುವಿನ ಸೊಗಸೇ ಸೊಗಸು. ಎಲ್ಲ ವಯಸ್ಸು ಯೌವನವಾದರೆ ಜೀವನವೆಂಥ ಸೊಗಸು. ಎಲ್ಲ ವಯಸ್ಸು ಯೌವನವಾದರೆ ಜೀವನವೆಂಥ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ಬಯಸಿದ ಹಾಗೆ ನಡೆದರೆ ಎಲ್ಲ ಬಾಳುವ ರೀತಿಯೇ ಸೊಗಸು. ಬಯಸಿದ ಹಾಗೆ ನಡೆದರೆ ಎಲ್ಲ ಬಾಳುವ ರೀತಿಯೇ ಸೊಗಸು. ನುಡಿಯುವುದೆಲ್ಲ ಕವನವೇ ಆದರೆ, ನುಡಿಯುವುದೆಲ್ಲ ಕವನವೇ ಆದರೆ ಕವಿಯು ಕಾಣದ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು. ರಾತ್ರಿಗಳೆಲ್ಲ ಹುಣ್ಣಿಮೆಯಾದರೆ ರಸಿಕರಿಗೆಂಥ ಸೊಗಸು. ರಾತ್ರಿಗಳೆಲ್ಲ ಹುಣ್ಣಿಮೆಯಾದರೆ ರಸಿಕರಿಗೆಂಥ ಸೊಗಸು. ಮಾತಿನಲ್ಲೆಲ್ಲ ಪ್ರೀತಿಯೇ ಹರಿದರೆ, ಮಾತಿನಲ್ಲೆಲ್ಲ ಪ್ರೀತಿಯೇ ಹರಿದರೆ ಆ ಅನುಭವವೆಂಥ ಸೊಗಸು. ಎಂಥ ಸೊಗಸು ಮಗುವಿನ ಮನಸ್ಸು, ಎಂಥ ಸೊಗಸು ಪ್ರೇಮದ ಕನಸು.